ಪರಂಪರೆಯಲ್ಲಿ ಯಾರಿಗೂ ಇಡಬಹುದು, ಆದ್ರೆ ಆ ಮಗುವಿನ ಅಪ್ಪ ಅಮ್ಮಂದಿರಿಗೆಲ್ಲ ಅದೇ ಹೆಸರು ಬರುವುದುಂಟ?
ಅದು ಎಲ್ಲ ಒಂದೇ. ಅದಕ್ಕೆಲ್ವಾ ನೀನು ಯಾರು?
ಹಾ
ನಾನು hanumanta.
ಹಾ
ನಿನ್ನ ಅಪ್ಪ ಯಾರು? ನಿನ್ನ ಅಮ್ಮ ಯಾರು?
ಕೇಳುವುದು ಅದಕ್ಕೆ.
ಅದಕ್ಕೆ ಕೇಳುದು. ಅವನು ನಾಲ್ಕೈದು ವಿಷಯಗಳು ಒಟ್ಟಿಗೆ ಯಾವ ಕಾಲಕ್ಕೂ ಬರುವುದಿಲ್ಲ.
ಈಗ ಹೇಳಿದ್ರಲ್ಲ, ವಾಯುತನಜನಾದಂತಹ ನಾನು ಅಂಜನಾಗರ್ಭ ಸಂಭೂತ, ಕೇಸರಿ ಸುತ, ಕಪಿಕಟಕದಲ್ಲಿದ್ದ ರಾಮದೂತ hanumanta.
ಅದಕ್ಕೆ ಒಂದರಿಂದ ಒಂಬತ್ತರವರೆಗೆ ಸಂಖ್ಯೆ, ಮತ್ತೆ ಒಂದು ಪೂಜ್ಯ.
ಹಾ
ಈ ಹತ್ತಂಕವನ್ನು ಹೇಗೆ ಬೇಕಾದರೂ ಕೋಟಿ ಗಟ್ಟಲೆ ಲೆಕ್ಕ ಮಾಡಲಿಕ್ಕೆ ಬರ್ತದೆ.
ಹಾ ತಿರುಗಿಸ್ಲಿಕ್ಕೆ ಆಗ್ತದೆ. ಹೌದು ಹೌದು ಹೌದು, ನಮಗೆ ಇಟ್ಟುಕೊಳ್ಳಿಕ್ಕೆ ಗೊತ್ತು ಬೇಕಷ್ಟೆ ಲೆಕ್ಕ.
ಒಂದೇ ಲೆಕ್ಕ ಸಿಕ್ಕಬೇಕು ಅಂತ ಏನೂ ಇಲ್ಲ. ಆ ಹೌದು. ಹಾಗೆ ಇದು ಎಲ್ಲ ಬರುವಾಗ ಈ hanumanta ಅಂತ ಹೇಳುವಾಗ ನನಗೆ ನಗು ಬಂದದ್ದು.
ಅದ್ಯಾಕೆ
ಹನುಮ ನೀನೆಂದೆಂಬೆ
ಎಂತೆಂಬೆ ಅಂದ್ರೆ ನನ್ನ ಹೆಸರನ್ನೇ ಅಲ್ವ ನಾನು ಹೇಳಬೇಕಾದ್ದು.
ನೋಡಿದಡೆ ಬಡಜುಣುಗಿನಂದಿರುವೆ.
ಬಡ
ಜುಣುಗು ಆ ಯಾರು ಇಲ್ಲ ಬಡಕಲಾದಂತಹ ಶರೀರ.
ಚುಡುಗು, ಹೌದಾ?
ಹೌದು,
ಓ ಹೌದಲ್ಲ.
ನೀನ್ ನೋಡ್ಲಿಲ್ವಾ?
ಛ, ನಾನು ಹೇಳಿದ್ರಲ್ಲ, ಹೊರಗಿನ ಪರಿವೆಯನ್ನೇ ಬಿಟ್ಟು ಅಂತರ್ಲೀನನಾಗಿದ್ದಾಗ ನೀನು ಹೇಳಿದಾಗ ನೋಡಿದ್ರೆ ಹೌದಲ್ಲ, ನಾನು ಸ್ವಲ್ಪ ಸ ಕ್ಷೀಣ ಆದಾಗಿದ್ದೇನೆ.
ಯಥಾರ್ಥಕ್ಕಾದ ನಿನ್ನನ್ನು ನೋಡಿದರೆ ಒಣಗಿದ ಶುಂಠಿ ನೋಡಿದ ಹಾಗಾಗ್ತದೆ
ಆಗಲಿ, ನೀನು ನನಗಿಂತ ಮೊದಲು ಅದನ್ನು ನೋಡಿದ್ದು ಒಳ್ಳೇದಾಯ್ತು, ಒಂದು ಉದಾಹರಣೆ ಕೊಡ್ಲಿಕ್ಕಾಯ್ತು ನೋಡಿ.
ಅಲ್ಲ? ರಸ ಎಲ್ಲಿಯಾದ್ರೂ ಗುದ್ದಿದ್ರೆ ಉಂಟೋ ಏನೋ?
ಹ್ಮ್ ಹ್ಮ್ ಹ್ಮ್
ನೀನ್ ಹೇಳ್ತೀನಿ ನಾನು hanumanta.
ಕೆಲವೊಮ್ಮೆ ಅದು ಒಣಗಿದ್ರು ಮದ್ದಿಗೆ ಆಗ್ತದೆ ನೋಡಿ.
ಆ ಮದ್ದಿಗೆ ಮದ್ದಿಗೆ ಮದ್ದಿಗೆಲ್ಲ ಇಂಥದ್ದೇ ಮೇಲೆ ಇಟ್ಟದ್ದೇ ಸಿಕ್ಕುವುದು ಕೆಲಸ. ಹ್ಮ್ ಹೌದು, ಸ್ವಲ್ಪ ಸಾಕು.
ಮತ್ತೆ ಒಳ್ಳೇದು ಎಷ್ಟು ಬೇಕು ಅಲ್ಲ?
ವಿಷದ ಹಾಗೆ ಸ್ವಲ್ಪ ಸಾಕಾಗ್ತದೆ ಸಾಯಿ.
ಹೌದೌದು, ಅದು ಅದು ಕೆಟ್ಟದ್ದು, ಅದು ಕೆಟ್ಟದ್ದು.
ಅಲ್ಲ, ಒಳ್ಳೆ ವಿಷ, ವಿಷದಲ್ಲಿ ಒಳ್ಳೆ ವಿಷ ಅಂತ ಉಂಟು.
ಮದ್ದಿಗೆಲ್ಲ ಉಪಯೋಗಿಸು. ಹಾ, ನಿನಗೆ ಸಮಸ್ಯೆ ಎಂತದ್ದು? ಈಗ ನನ್ನ ಪರಿಚಯ ಹೇಳಿ ನೀನೇನೋ ಸಮಸ್ಯೆಗೆ ಬಿದ್ದಾಗ ನಿನ್ನ ಮುಖ
ನಾವು ಅಲ್ಲ, ನೀನು ಈ ಓದಿದವರಿಗೆ ಸಮಸ್ಯೆ.
ಅದು ಓದಿದವರಿಗೆ, ನಿನಗೆ ಅಲ್ಲ ಹಾಗಲ್ಲಪ್ಪ.
ಓದ್ಲಿಲ್ಲ ಅಂತ ಹೇಳುದು
ನೀನು ಯಾವುದೋ ಓದಿದವರ ಬಗ್ಗೆ ಹೇಳ್ತಾ ಇರುವುದಲ್ಲ, ನಿನ್ನ ಬಗ್ಗೆ ಹೇಳುತ್ತಾಗೆ. ನೀನು ಓದಿದ್ರೆ ಸಂತೋಷವೇ ನನಗೆ.
ಈ ರಾ ರಾಮಾಯಣ ನಾವು ಓದಿದ್ದೇವೆ.
ಆ ಆ ರಾಮಾಯಣ ಓದಿದ್ದಿ?
ರಾಮಾಯಣ ಪಾಠ ಆಗ್ತದೆ ನಮ್ಮ ಮನೆಯಲ್ಲಿ, ಸಂಜೆ ಹೊತ್ತಿನಲ್ಲಿ ಪ್ರವಚನ ಆಗ್ತದೆ.
ಆಗಲಿ ಆಗಲಿ ಆಗಲಿ. ಓ ಪುಣ್ಯಾತ್ಮನಪ್ಪ, ಪುಣ್ಯಾತ್ಮ. ಆ
ಆ ರಾಮಾಯಣದಲ್ಲಿ ಉಂಟು,
ರಾಮಾಯಣದಲ್ಲಿ ಏನುಂಟು ನೀನು ಹೇಳು, ನಾನು ಕೇಳ್ತೇನೆ.
ಪಂಪಾ ಸರಸಿಯ ತೀರದಲ್ಲಿ ಬಾಲವಟವಾಗಿ ಕಾಣಿಸಿಕೊಂಡಿರುವಂತಹ ಹನುಮಂತನನ್ನು ನೋಡಿ ರಾಮದೇವರು ಮಾತಾಡಿಸಿದ್ರಂತೆ.
ಪಂಪಾ ಸರಸಿ ತೀರದಲ್ಲಿ ಹಾ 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 ಹೌದೌದೌದು,
ಅವನ ಮಾತು ಕೇಳುವಾಗಲೇ ಲಕ್ಷ್ಮಣ ದೇವರಲ್ಲಿ ಹೇಳಿದ್ರಂತೆ, ವೇದವಿದನಿದ್ದಾನೆ ಇವ, ಪರ ಪಶ್ಯಂತಿ ಮಧ್ಯಮ ವೈಖರಿಗಳೆನ್ನುವಂತಹ ಮಾತಿನ ಎಂತದ್ದು ಹೇಳಿದ್ದಾರೆ ಹೇಳಿದ್ದಾರೆ.
ಹಾ ಹೌದೌದು. ದಾರ ರಾಮದೇವರು ಹೇಳಿದ್ದಾರೆ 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 ರಾಮದೇವರು ಹೇಳಿದ್ದಾರೆ.
ನೀನು ಬಹುಶಃ ರಾಮಾಯಣ ಓದಿ ಮಾತಾಡು ಅಂದಲ್ಲಿ.
ಅಲ್ಲ, ನನಗೆ ರಾಮಾಯಣ ಪೂರ್ತಿ ಓದಲಿಕ್ಕೆ ಆಗಲಿಲ್ಲ. ರಾಮಾಯಣ ಅಂದ್ರೆ ಎಂಥದ್ದು?
ರಾಮ ನಡೆದು ಬಂದ ಆಯಣ.
ಅದು ಪೂರ್ತಿ ಅರ್ಥ ಆಗುವಂತೆ ಓದಲಿಕ್ಕೆ ಆಗಲಿಲ್ಲ ಅಂತ. ನೀನು ಪೂರ್ತಿ ಓದಿದಿ ಅಂತ ಹೇಳಿದ್ರಿಂದ ನಿನ್ನ ಬಗ್ಗೆ ನನಗೆ ಒಂದು ಗೌರವ, ಅಭಿಮಾನ ಎಲ್ಲ ಜಾಗೃತ ಆದದ್ದು.
ನಾನೀಗ ನೀನು ಹೇಳಿದ ಪೂರ್ತಿ ಶಬ್ದ ಹೇಳಿದೆ ನಾನು.
ಅಲ್ಲ, ನಾನು ರಾಮಾಯಣ ಓದಿದ್ದೇನೆ ಅಂತ ಹೇಳಿದ್ದು ಪೂರ್ತಿ ಓದಲಿಲ್ವಾ?
ಹೌದು, ಪೂರ್ತಿ ಓದಿದ್ದೇನೆ, ಅರ್ಥ ಆಗು ಅರ್ಥ ಆಗಿದೆ ಅಂತ ಹೇಳಿದ್ದೇನೆ ನಾನು.
ಆಗಲಿ, ನಾವು ಇಬ್ಬರು ಅದು ಅರ್ಥ ಆಗುವಲ್ಲಿವರೆಗೂ ಓದ್ತಾ ಇರುವ.
ಯಾವುದನ್ನು ಓದುವುದು ಅಂತ.